ಹಾಕೊಟ್ಟಿದ್ರಿ ಆ ಕಂಡೀಷನ್ ಪಾಲಿಸಿ ಪಾಲನೆ ಮಾಡೋರಾ? ಮೊದಲನೇದು ಬರ್ಕೊಳ್ಳಿ, ಈ ಬೋರ್ಡ್ ನೆಟ್ಟಿರೋದು ಅವ್ರದ್ದಾಗಿದ್ದಿದ್ರೆ ಹಾಕಕ್ಕೆ ನಾವು ಹೋಯ್ತಿರ್ಲಿಲ್ಲ. ಈ ಬೋರ್ಡ್ ಹಾಕಿರೋದೇ ಬಿಜೆಪಿ ಅವ್ರದ್ದು. ಇದು ಸ್ವಂತ ಅರವತ್ ಸಾವಿರ ಖರ್ಚು ಮಾಡಿ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಅಲ್ಲೊಂದು. ಏನೋ ಈ ಎಂ ಎಲ್ ಎ ಆದ್ರಲ್ಲ, ತಾಲೂಕು ಪೀಸ್ಫುಲ್ ಆಗಿರ್ಬೇಕು, ಒಂದ್ ನೆಮ್ಮದಿ ಆಗಿರ್ಬೇಕು, ಶಾಂತಿಯುತಿ ಆಗಿರ್ಬೇಕು ಅಂತ ಅವರು ಇವ್ರ ಬೋರ್ಡ್ ಮೇಲೆ ಫೋಟೋ ಹಾಕೊಂಡ್ರು ಸಹ ಬಿಜೆಪಿ ಅವರು ಯಾರು ಏನು ಗಲಾಟೆ ಮಾಡಲಿಲ್ಲ. ಅಯ್ಯೋ ಓಲಿ ನಡ್ಕೊಂಡು ಹೋಗ್ಲಿ ಅಂತವ. ಅರ್ಥ ಮಾಡ್ಕೊಂಡ್ರ? ನೀವು ಪರ್ಮಿಷನ್ ಕೊಟ್ಟಿರೋದು ಯಾರ್ ಬೋರ್ಡ್ ಕೊಡ್ಬೇಕಾಗಿತ್ತು?
ನಾನು ಬೋರ್ಡ್ಗೆ ಅಂತ ಕೊಡ್ಲಿಲ್ಲ.
ಹಾ
ಈ I B circle ನಲ್ಲಿ ಎಲ್ಲಿ ಸಾರ್ವಜನಿಕ ತೊಂದರೆ ಆಗದೆ ಹೋದಂಗೆ ಆ ಪ್ರತಿ ಪರ್ಮಿಷನ್ ಕೊಟ್ಟಿರೋದು.
ಅಲ್ವಾ? ಸತ್ಯ ಅಲ್ವಾ? ತಡಿ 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 ತಡಿ. ಈ ಬೋರ್ಡು ಅವ್ರದಲ್ಲ, ಎಂ ಎಲ್ ಎ ಅವ್ರದಲ್ಲ, ಜನತಾದಳದ್ದು ಅಲ್ಲ, ಇದು ಬಿಜೆಪಿಗೆ ಸಂಬಂಧಪಟ್ಟದ್ದು, ನಾರಾಯಣಗೌಡರಿಗೆ ಸಂಬಂಧಪಟ್ಟದ್ದು ಬೋರ್ಡ್ ಇದು.
ಅದ್ರ ಬಗ್ಗೆ ನಮ್ಗೆ
ಆ ಬೋರ್ಡ್ಗೆ ನೀವು ಪರ್ಮಿಷನ್ ಕೊಟ್ಟಿರೋದು ಮೊದಲನೇ ಅಪರಾಧ. ಈಗ ಹೇಳಿ, ಇದು ತೆಗಿಬೇಕಾ? ಅವ್ರದ್ದು ನೋಡಿ ಸಾ, ಏ ಸುಮ್ಮನೆ ಗುರಿಲಿ ನೋಡಿ, ನಾವು ನೋಡ್ತಾ ಇದೀವಿ. ಅಲ್ಲಿ ಎರಡೂವರೆ ವರ್ಷ ಆಯ್ತು. ನಾರಾಯಣಗೌಡರು ಬ್ರಷ್ ತಗೊಂಡು ಅವ್ರು ಅಲ್ಲುಚ್ಕೋತಾ ಇರೋದನ್ನೇ ನಾನು ನೋಡ್ತಾ ಇದ್ದೀನಿ. ಅವ್ರ ಬಸ್ ಸ್ಟ್ಯಾಂಡ್ಗೆ ಬಂದ್ಬಿಟ್ಟು ಇವ್ರ ಫೋಟೋ ಹಾಕೊಂಡ್ರೆ ಇದೇನು ನಾರಾಯಣಗೌಡರು ಬ್ರಷ್ ಅಲ್ಲಿ ಅಲ್ಲುಚ್ಕೊಂಡಂಗಲ್ವಾ?
ಸರ್, ಈ ವಿಚಾರವಾಗಿ ನಿಮ್ಗೆ ಅಲ್ಲ, ಈ ವಿಚಾರವಾಗಿ ಸರ್, ಈಗ ಈ ವಿಚಾರವಾಗಿ ಎಂ ಎಲ್ ಎ
ಅವೆಲ್ಲ ಒಳ್ಳೇದಲ್ಲ ಸರ್.
ಓಕೆ, ಸಂತೋಷ.
ಎಲ್ಲಿ ನೋಡ್ಕೊ ಬನ್ನಿ, ಎಲ್ಲಿ ಇವತ್ತು ಯಾವ ಇವತ್ತೆಲ್ಲ ಕಲ್ಲು ಫೋಟೋ
ಮಾಡ್ತಾ ಇರೋದು, ಎಂ ಎಲ್ ಎ ಪಿ ಮಾಡ್ತಾ ಇರೋದು ಸರ್.
ಕೇಳಿ ಕೇಳಿ
ಬೀಳ್ತಾವೆ ಅಂದ್ರೆ ನಾರಾಯಣಗೌಡರು ಟೂತ್ ಬ್ರಷ್ ಬ್ರಷ್.
ಅಣ್ಣ, ಬೋರ್ಣ ಕೆಲ್ಸದ ಬೋರ್ಣ, ಕೆಲ್ಸದ ಬೋರ್ಣ ಅದೆಲ್ಲ ಗೊತ್ತ.
ಏನ್ ತೊಂದ್ರೆ ಆಗಲ್ಲ.
ಪರ್ಮಿಷನ್ ಸರ್ ಅವರು.
ಹಾ, ಆಯ್ತು ರೀ, ಹಾಕಿದ್ರೆ ಏನಾಯ್ತದೆ?
ಅದಕ್ಕೋಸ್ಕರ ರಿಮೂವ್ ಮಾಡಿ ಕಂಪ್ಲೇಂಟ್ ಹಾಕಿದ್ರು. ನನಗೆ ಪರ್ಮಿಷನ್
ಅದೇನು
ಅದು ಇವಾಗ ಇವಾಗ ಪರ್ಮಿಷನ್
ಆಯ್ತು, ಯಾರು ಅದು ಕಾನೂನು ಬಾಯ್ ಇರ್ತಾನೆ
ಎಲ್ಲ ಅಲ್ಲೋ
ಇದು ಬೇಕಾಬಿಡಿದು
ಇಲಾಖೆ ಕೇಳಬೇಕು.
ಸರಿ ರೀ. ಅದಕ್ಕೇನು ಅಧಿಕಾರ ಬಿ ಎಸ್ ಕೆಲಸ ನಾನು
ನಂಗೆ ಗೊತ್ತಿಲ್ಲ ಸರ್.
ಹೋರಿ ರೀ, ಮುಗಿರ್ತದೆ.
ಪರ್ಮಿಷನ್ ತಗೊಂಡಿದ್ದಾರೆ ಅದರ.
ಸುಮ್ ರಿಮೂವ್ ಮಾಡಿ ಎಲ್ಲ ಕೂರಿಸ್ತೀವಿ. ಆಮೇಲೆ ನಿಮ್ದು ಮುನ್ಸಿಪಾಲ್ಟಿದ ನೀವು ಅಲ್ಲಿ ಮಾಡಿ ಮುನ್ಸಿಪಾಲ್ಟಿ ನೀವು ಇದು ಬಂದಿದ್ದೀರಿ ಸ್ಟಾರ್ಟಪ್ ಹಾಕಿರಿ.
ಒಂದ್ ಒಂದಕ್ಕೆ ಪರ್ಮಿಷನ್ ಕೊಡಂಗಿಲ್ಲ ನೀವು.